ವಾಲ್ಮೀಕಿ ಸಮುದಾಯ ಬಗ್ಗೆ Ramesh Katti ಅವಹೇಳನಕಾರಿ ಹೇಳಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರನ್ನು ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿ ವಾಲ್ಮೀಕಿ ಸಮಾಜದಿಂದ ಸೋಮವಾರ ಪ್ರತಿಭಟನೆ ನಡೆಸಿ ಒತ್ತಾಯಿಸಿದರು. ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಮಾಜಿ ಸಂಸದ Ramesh Katti ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು Ramesh Katti ಭಾವಚಿತ್ರ ಹಿಡಿದು ಧಿಕ್ಕಾರ ಕೂಗಿ ನ್ಯಾಯಕ್ಕಾಗಿ ಆಗ್ರಹಿಸಿದರು. ನಾಯಕ ಸಮಾಜವನ್ನ ಅವಮಾನ ಮಾಡಿರುವ ಮಾಜಿ ಸಂಸದ Ramesh Katti ಬಂಧಿಸುವಂತೆ ಒತ್ತಾಯ ಮಾಡಿದರು. ನಗರದ ಚೆನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿ ಪ್ರಾದೇಶಿಕ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. Suresh Gavannavar ಮಾತನಾಡಿ, ಬೇಡರ ಸಮುದಾಯಕ್ಕೆ ಆಗಿರುವ ಅವಮಾನ ಸಹಿಸಲ್ಲ, ಇತಿಹಾಸವುಳ್ಳ ಜನಾಂಗಕ್ಕೆ ತುಚ್ಛವಾಗಿ ಮಾತನಾಡಿದ್ದಾರೆ. ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಶೋಷಿತ ಸಮುದಾಯ ನಿಂದನೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಪ್ರತ್ಯುತ್ತರ ನೀಡಲಾಗುವುದು. ಈಗಾಗಲೇ ದೂರು ದಾಖಲು ಮಾಡಲಾಗಿದೆ. ಹೈಕೋರ್ಟ್ ಮೂಲಕ ಕೇಂದ್ರಕ್ಕೂ ಇವರ ನಡವಳಿಕೆ ಬಗ್ಗೆ ಮಾಹಿತಿ ನೀಡಲಾಗಿದೆ.
ನಮ್ಮ ಎಸ್ ಸಿ ಎಸ್ ಟಿ ಜನರ ಬಗ್ಗೆ ಭಾಳ ಹಗುರವಾಗಿ ಮಾತನಾಡಿದಂಥ Ramesh Katti ಅವರ ವಿರುದ್ಧ ಇವತ್ತು ನಾವು ನಮ್ಮ ಸಮಾಜದ ಎಲ್ಲ ಎಸ್ ಸಿ ಎಸ್ ಟಿ ಸಮಾಜದ ಮುಖಂಡರು ಇವತ್ತು ಬೆಳಗಾವಿ ಚೆನ್ನಮ್ಮ ಸರ್ಕಲ್ದಿಂದ ಅವರ ಮನೆಯವರೆಗೆ, Ramesh Katti ಅವರ ಮನೆಯವರೆಗೆ ಮನೆಗೆ ಮುತ್ತಿಗೆ ಹಾಕುವಂಥ ಇವತ್ತು ನಾವು ಪ್ರತಿಭಟನೆ ಮಾಡಲಿಕ್ಕೆ ಎಲ್ಲ ತಯಾರಿ ಮಾಡಿಕೊಂಡಿದ್ದೀವಿ. Ramesh Katti ಅವರಿಗೆ ನಾವು ಹೇಳಲಿಕ್ಕೆ ಒಂದೇ ಒಂದು ಮಾತು ಬಯಸ್ತೀನಿ. ನೀನು ಜಾತಿಯ ಈ ರಾಜ್ಯದಲ್ಲಿ ಜಾತಿಯ ವಿಷಬೀಜವನ್ನು ಬಿತ್ತುತ್ತಿರ್ಬೋದು ಇಡೀ ಎಲ್ಲ ಸಮಾಜಕ್ಕೆ ಗೊತ್ತಾಗಿರುವಂಥದ್ದು. ನೀನು ಈ ರೀತಿ ಜಾತಿಯ ವಿಷಬೀಜವನ್ನು ಬಿತ್ತುತ್ತಿರ್ಬೋದು ಬಹಳ ಕೆಟ್ಟ, ಈ ಸಮಾಜದಲ್ಲಿ ಕೆಟ್ಟವಾದ ಪರಿಸ್ಥಿತಿಯನ್ನು ಉಂಟು ಮಾಡುತ್ತೆ. ಇಲ್ಲಿ ಶಾಂತಿ ಅಶಾಂತಿಗಳನ್ನು ಉಂಟು ಮಾಡುವಂಥ ಈ ನಿನ್ನ ಮಾತು ನಾವು ನಿಮಗೆ ನಿನಗೆ ಖಂಡಿಸ್ತೀವಿ, ನಿನಗೆ ಧಿಕ್ಕಾರವನ್ನು ಕೂಗುತ್ತೀವಿ. ಅವ್ರ ಮೇಲೆ ಕಾನೂನು ಕ್ರಮವಾಗಿ ಅಟ್ರಾಟಿ ಅಟ್ರಾಸಿಟಿ ಕೇಸ್ ಆಗಿರೋದ್ರಿಂದ ಆ ಅಟ್ರಾಸಿಟಿ ಕೇಸ್ ಪ್ರಮಾಣ ಅವರನ್ನು ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಒಳಗೆ ಬಂಧನ ಮಾಡಬೇಕು. ಜಿಲ್ಲಾಡಳಿತ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಇಲ್ಲಿ ಪೊಲೀಸ್ ಇಲಾಖೆ ಆಗಿರ್ಬೋದು, ಅವರು ಬಂಧನ ಮಾಡಬೇಕು. ಒಂದು ವೇಳೆ ಏನಾದರೂ ಅವ್ರನ್ನ ಬಂಧನ ಮಾಡಲಿ ಮಾಡದೇ ಇದ್ದಲ್ಲಿ ನಾವೆಲ್ಲ ಸಮಾಜದ ಮುಖಂಡರು, ನಮ್ಮ ಜೊತೆಗೆ ಹಲವಾರು ಸಮಾಜಗಳು ಇವತ್ತು ಭಾಗಿಯಾಗಿದೆ ಹೋರಾಟದಲ್ಲಿ. ಎಸ್ ಸಿ ಎಸ್ ಟಿ ಅಷ್ಟೇ ಅಲ್ಲ, ಹಲವಾರು ಜಾತಿ ಜನವಾರಗಳು ಇಲ್ಲಿ ಸೇರಿರುವಂಥದ್ದು. ಹಾಗಾಗಿ ಈ ಮುಂದಿನ ದಿನಮಾನಗಳಲ್ಲಿ ಈ ಕೆಟ್ಟ ಪದ ಪರಿಸ್ಥಿತಿಯನ್ನು ನೀನು ಎದುರಿಸಬೇಕಾಗತ್ತೆ. ಇನ್ನು ಪದೇ ಪದೇ ಏನಾದರೂ ನೀನು ಮೀಸಿ ತಿರುವಿ, ನೀನು ಒಬ್ಬನೇ ಗಂಡಸಂತೇಳಿ ಮೀಸಿ ತಿರುವುದ್ರ ಮುಖಾಂತರ ನಿನ್ನ ಗಂಡಸ್ತನವನ್ನು ತೋರಿಸಬೇಡ. ನಾವು ಕೂಡ ಮೀಸಿ ತಿರುವಿನೇ ನಿನಗೆ ಸವಾಲನ್ನು ಹಾಕ್ತೀವಿ. ನೀನೇನಾದರೂ ತೆಪ್ಪಗಿದ್ರೆ ಸರಿ, ಇಲ್ಲಾಂದರೆ ಮುಂದಿನ ದಿನಮಾನಗಳಲ್ಲಿ ನಿನ್ನನ್ನು ನಾವು ಯಾವುದೇ ರೀತಿ ಸುಮ್ಮನೆ ಬಿಡಲ್ಲ, ನಿನ್ನ ಬಂಧನ ಮಾಡೇ ಮಾಡಿಸ್ತೀವಿ ಅಂತೇಳಿ ಈ ಮಾತಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಸಚಿವರ ಆಪ್ತ ಸಹಾಯಕ ಮಲಗೌಡ ಪಾಟೀಲ್, ಸಿದ್ದು ಸುನಗಾರ್, ಮಂಜುನಾಥ್ ಚಿಕ್ಕಲ್ದನ್ನಿ, ಹರಮೇಶ್, ಅಂಜುಕುಮಾರ್ ಗಂಡ್ಕುದರಿ, Suresh Gavannavar, ಮಹೇಶ್ ಸಿಗಿಹಳ್ಳಿ, ಸತ್ಯಪ್ಪ ತಳವಾರ್, ಬಾಳೇಶ್ ದಾಸನಟ್ಟಿ ಹಾಗೂ ಇತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.